ಈ ಕಬ್ಬಿಣದ ಹಂಚ ಮೇಲೆ ಒಮ್ಮೊಮ್ಮೆ ದೋಸೆ ಹಾಕಿದ ಕೂಡಲೇ ಹಿಂಗೆ ಅಂಟ್ಕೊಂಡು ಬಿಡ್ತಾವು. ಒಂದೊಂದು ಸಲ ಅಂತೂ ಫಸ್ಟ್ 2-3 ದೋಸೆ ಹಾಳೇ ಆಗಿಬಿಡ್ತಾವು, ಆಮೇಲಿಂದ ನೀಟಾಗಿ ಏಳ್ತಾವು. ಸೊ ಈ ದೋಸೆ ಹಂಚನ್ನು ಯಾವ ಥರ ಮೇಂಟೈನ್ ಮಾಡಬೇಕು, ಇದನ್ನು ನಾನ್ ಸ್ಟಿಕ್ ಥರ ಹೆಂಗೆ ದೋಸೆ ಅಂಟಲಾರ್ದಂಗೆ ಮಾಡ್ಕೋಬಹುದು ಅಂತ ಹೇಳಿ ನೋಡೋಣ. ಒಂದಷ್ಟು ಟಿಪ್ಸ್ ಫಾಲೋ ಮಾಡಿದರೆ ನಿಮ್ಮ ಹಂಚು ಒಟ್ಟ ಕೆಡಂಗಿಲ್ಲ, ದೋಸೆ ನೀಟಾಗಿ ಎದ್ದೇಳ್ತಾವು. ಸೊ ಏನೇನು ಟಿಪ್ಸು ಅಂತ ಹೇಳಿ ನೋಡೋಣಂತ ಬರ್ರಿ. ಇದು ಕಾಸ್ಟ್ ಐರನ್ ತವಾ ಅಂತಾರಲ್ಲ ಅಂಥದ್ದು, ಭಾಳ ಹಳೇದಿದೆ ಆ್ಯಕ್ಚುಲಿ. ಬೀಡಿನ ತವಾ ಅಂತಂದು ಹೇಳ್ತಾರೆ ಕನ್ನಡದಾಗ. ಅಮ್ಮ ಬಳಸುವಲ್ರಾಗಿದ್ರೆ ಎತ್ತಿಟ್ಬಿಟ್ಟಿದ್ರು, ಸೊ ದೋಸೆ ಸರಿಗೆ ಬರವಲ್ವ ಅಂಥೇಳಿ. ಸೊ ನಾನು seasoning ಮಾಡಿಕೊಡ್ತೀನಿ ತಾ ಅಮ್ಮ ಅಂಥೇಳಿ ಇಸ್ಕೊಂಡೆ. ಫಸ್ಟಿಗೆ ಇದನ್ನು ಹೊಗೆ ಹೊಗೆ ಬರೋ ಹಂಗೆ ಕಾಯಿಸ್ಕೊಂಡಿನಿ ನಾನು. ಫಸ್ಟಿಗೆ ಏನೂ ಹಚ್ಚಿದ್ದಿಲ್ಲ, ಹಾಗೆ ಇಟ್ಟಿದ್ದೆ. ಹೊಗೆ ಹೊಗೆ ಬಂದ ಮೇಲೆ ಈ ಥರ ನೀಟಾಗಿ ಎಣ್ಣೆ ಎಲ್ಲ ಕಡೆನೂ ಹಚ್ಕೋಬೇಕು. ಸ್ಪೆಷಲಿ ಈ ಕಾರ್ನರ್ಸು ಎಡ್ಜಸ್ ಏನಿರ್ತಾವಲ್ಲ ಅಲ್ಲಿ ನೀಟಾಗಿ ಹಚ್ಕೋಬೇಕು, ಯಾಕಂದ್ರೆ ಅಲ್ಲೇ ಜಾಸ್ತಿ ಹತ್ಕೊಳ್ಳುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಸೊ ಪೂರ ಎಣ್ಣೆನ ನೀಟಾಗಿ ಹಚ್ಕೊಳ್ರಿ. ಹಚ್ಕೊಂಡು ಮತ್ತೆ ಹೊಳ್ಳಿ ಹೊಗೆ ಹೊಗೆ ಬರುವಂಗೆ ಕಾಯಿಸ್ಕೋಬೇಕು ಇದನ್ನು. ಈ ಥರ ಮತ್ತೆ ಹೊಗೆ ಹೊಗೆ ಬಂದಮೇಲೆ ಮತ್ತೊಮ್ಮೆ ಎಣ್ಣೆ ಸವರಿ ಆರಿಸಿ ಇಟ್ಟುಬಿಡಬೇಕು. ಹಂಚು ಭಾಳ ಹಳೇದು ಒಟ್ಟ ಏಳಂಗೆ ಇಲ್ಲ ಅಂತಂದಿದ್ರೆ ಇದನ್ನು ಹಿಂದಿನ ದಿನವೇ ಈ ಪ್ರಾಸೆಸ್ನ ಮಾಡಿ ಇಟ್ಟುಬಿಡ್ರಿ. ಇಲ್ಲ ಒಮ್ಮೊಮ್ಮೆ ಏಳ್ತಾವು ಒಮ್ಮೊಮ್ಮೆ ಏಳಂಗಿಲ್ಲ ಅಂತಂದಿದ್ರೆ ದೋಸೆ ಮಾಡೋಕೆ ಒಂದು ತಾಸು ಮುಂಚೆನೂ ಈ ಪ್ರಾಸೆಸ್ನ ಮಾಡಿ ಇಟ್ಟರೆ ದೋಸೆ ನೀಟಾಗಿ ಎದ್ದೇಳ್ತಾವು, ಒಟ್ಟ ಹತ್ಕೊಳ್ಳೋಂಗಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಈ ದೋಸೆ ಹಂಚನ್ನ ದೋಸೆ ಮಾಡೋಕ್ಕೆ ಮಾತ್ರ ಬಳಸಬೇಕು. ಚಪಾತಿ, ರೊಟ್ಟಿ, ಪರೋಟ ಇಂಥವೇನಾದರೂ ಮಾಡಿದರೆ ಹಂಚು ಕೆಟ್ಟು ಹೋಗುತ್ತೆ, ದೋಸೆ ಅಂಟ್ಕೊತಾವು. ಸೊ ಇಷ್ಟು ಮಾಡಿದರೂ ನಿಮ್ಮ ದೋಸೆ ಎದ್ದೇಳಿಲ್ಲ ಅಂದರೆ ದೋಸೆ ಹಾಕೋಕ್ಕಿಂತ ಮುಂಚೆ ಏನು ಮಾಡಿರಿ, ಒಂದು ಅರ್ಧ ಉಳ್ಳಾಗಡ್ಡಿಗೆ ಈ ಥರ ಫೋರ್ಕ್ನ ಚುಚ್ಕೊಂಡು ರೆಡಿ ಮಾಡ್ಕೊಳ್ರಿ. ಇದರಿಂದ ಈ ಥರ ಹಂಚು ಕಾದ್ಮೇಲೆ ನೀಟಾಗಿ ಹಂಚ ಮೇಲೆ ತಿಕ್ಕ್ರಿ ಹಿಂಗೆ. ಎಲ್ಲಿ ಮಟ್ಟ ತಿಕ್ಕಬೇಕು ಅಂದ್ರೆ ಆ ಉಳ್ಳಾಗಡ್ಡಿ ಹೊತ್ತಿ ಕರ್ರಗಾಗಬೇಕು, ಅಲ್ಲಿ ಮಟನೂ ತಿಕ್ಕಬೇಕು. ಅಂದಾಗ ಅದು ಒಂದು ನಾನ್ ಸ್ಟಿಕ್ ಕೋಟಿಂಗ್ ಥರ ಕ್ರಿಯೇಟ್ ಆಗ್ತೈತಿ ಹಂಚ ಮೇಲೆ. ಒಮ್ಮೊಮ್ಮೆ ಒಂದೆರಡು ದೋಸೆ ನೀಟಾಗಿ ಬಂದುಬಿಡ್ತಾವು, ಮೂರನೇದು ನಾಲ್ಕನೇದು ದೋಸೆ ಅಂಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗೂ ಈ ಟಿಪ್ನ ಫಾಲೋ ಮಾಡ್ಬೋದು. ಒಂದು ಅರ್ಧ ಉಳ್ಳಾಗಡ್ಡಿಗೆ ಹಿಂಗೆ ಫೋರ್ಕ್ನ ಚುಚ್ಚಿ ಅದರಿಂದ ಈ ಥರ ನೀಟಾಗಿ ತಿಕ್ಕಿ ದೋಸೆನ ಮಾಡ್ಬೋದು. ದೋಸೆ ಹಾಕೋಕ್ಕಿಂತ ಮುಂಚೆ ಹಿಂಗೆ ನೀರು ಹೊಡೆದು ದೋಸೆ ಹಾಕ್ರಿ. ಮಸಾಲೆ ದೋಸೆ ಆದರೆ ಯಾವತ್ತೂ ಎಣ್ಣೆ ಹಚ್ಚಬಾರ್ದು ದೋಸೆ ಹರವಕ್ಕಿಂತ ಮುಂಚೆ. ನಾನಿಲ್ಲಿ ಮಸಾಲೆ ದೋಸೆ ಮಾಡಕತ್ತಿಲ್ಲ, ಇದು ಗೋಧಿ ಹಿಟ್ಟಿನ ದೋಸೆ ಮಾಡಿದ್ದೆ, ಹಾಗಾಗಿ ಎಣ್ಣೆ ಹಚ್ಚಕತ್ತೀನಿ. ಮಸಾಲೆ ದೋಸೆಗೆ ಎಣ್ಣೆ ಹಚ್ಚಿಬಿಟ್ರೆ ದೋಸೆನ ಹರವಕ್ಕೆ ಬರೋಂಗಿಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಅಂಟ್ಕೊಂಡು ದೋಸೆ ಸರಿಗೆ ಹರಡೋದೇ ಇಲ್ಲ. ಹಾಗಾಗಿ ಮಸಾಲೆ ದೋಸೆ ಹಾಕುವಾಗ ಯಾವತ್ತೂ ಎಣ್ಣೆ ಹಚ್ಚಬಾರ್ದು, ನೀರು ಹೊಡೆದು ಡೈರೆಕ್ಟಾಗಿ ದೋಸೆನ ಹರವಬೇಕು. ಹೀಗೆ ಈ ಥರ ನೀರು ದೋಸೆ, ರವೆ ದೋಸೆ ಹಂಗೆ ಮಾಡೋವಾಗ ನೀಟಾಗಿ ಎಣ್ಣೆ ಹಚ್ಚಿ ಹೊಗೆ ಹೊಗೆ ಬರೋವರೆಗೂ ಕಾಯಿಸಿ ಹೊಗೆ ಹೊಗೆ ಬಂದ ಮೇಲೇ ಹಿಟ್ಟು ಹಾಕಬೇಕು. ಸಣ್ಣ ಪುಟ್ಟ ಟಿಪ್ಸೇ ಇರ್ತಾವು, ಅವನ್ನ ಫಾಲೋ ಮಾಡಿಬಿಟ್ರೆ ಎಷ್ಟೊಂದು ಕಷ್ಟಗಳು ಈಸಿ ಆಗ್ತಿರ್ತಾವೆ ಅಡುಗೆ ಮನೆ ಒಳಗೆ. ಬಟ್ ಗೊತ್ತಿರಂಗಿಲ್ಲ ಭಾಳ ಜನಕ್ಕೆ.
ನೋಡಿರಿ, ದೋಸೆ ಎಷ್ಟು ಪರ್ಫೆಕ್ಟಾಗಿ ಬಂತಲ್ಲ. ಇದು ಆ್ಯಕ್ಚುಲಿ ಫಸ್ಟ್ ದೋಸೆ ನಾನು ಹಾಕಿದ್ದು. ಎಷ್ಟೋ ವರ್ಷದ ಮೇಲೆ ಈ ಹಂಚನ್ನು ಬಳಸ್ತೀವಿ ನಾವು. ಅಂದ್ರೂ ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಬಂತು ದೋಸೆ.